ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಆಗಸ್ಟ್ ಹದಿನೇಳು. ಕೋಲ್ಕತ್ತಾದಲ್ಲಿ ವೈದ್ಯೆ ಮೇಲೆ ಅತ್ಯಾಚಾರ ಹತ್ಯೆಯನ್ನು ಖಂಡಿಸಿ ಐಎಂಎ ಕರೆಯಂತೆ ರಾಷ್ಟ್ರವ್ಯಾಪ್ತಿ ವೈದ್ಯರ ಮುಷ್ಕರ ಹಮ್ಮಿಕೊಂಡ ಹಿನ್ನೆಲೆಯಲ್ಲಿ ಮೈಸೂರಿನ ವಿಜಯನಗರದಲ್ಲಿರುವ ಕಾಂಗರೂ ಕೇರ್ ಆಸ್ಪತ್ರೆಯಲ್ಲಿ ವೈದ್ಯರು ಮತ್ತು ಸಿಬ್ಬಂದಿಗಳು ಕೈಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಮೌನ ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಮಂಜುನಾಥ್, ಡಾಕ್ಟರ್ ವೀಣಾರವರು ಸೇರಿದಂತೆ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು ಹಾಜರಿದ್ದು ಮೌನ ಪ್ರತಿಭಟನೆಯನ್ನು ನಡೆಸಿದರು.
ನಾನು ಡಾಕ್ಟರ್ ಮಂಜುನಾಥ್ ಅಂತ, ಇಲ್ಲಿ medical director Kangaroo Care Hospital Mysuru ಇಂದ ಮಾತಾಡ್ತಾ ಇದ್ದೀನಿ ನಾನು. ಸೊ ಈಗ ಈ ವೆಸ್ಟ್ ಬೆಂಗಾಲಲ್ಲಿ ಏನು ಜೂನಿಯರ್ ಡಾಕ್ಟರ್ ಅಮಾನುಷವಾಗಿ ಹತ್ಯೆ ಆಗಿದೆ, ಬರ್ಬರವಾಗಿ ಹತ್ಯೆ ಆಗಿದೆ, ಅದನ್ನು ನಾವು ಎಲ್ಲರೂ ಒಕ್ಕೂಲವಾಗಿ ಖಂಡಿಸ್ತಾ ಇದೀವಿ ನಾವು ಅದನ್ನು. ಸೊ ಹಾಗಾಗಿ ಇನ್ನು ಮುಂದೆ ಈ ಥರ ಯಾವುದು ಆಗಬಾರ್ದು, ಈ ಡಾಕ್ಟರ್ಸ್ಗಳಿಗೆ ಪ್ರೊಟೆಕ್ಷನ್ನೇ ಇಲ್ಲ ಅನ್ನಂಗಾಗಿದೆ ಇವಾಗ. ಸೊ ಹಾಗಾಗಿ ನಾವು ಏನು I M A ಅವರು ಕಾಲ್ ಕೊಟ್ಟಿದ್ದಾರೋ ಅದಕ್ಕೆ ನಾವು ಸಂಪೂರ್ಣವಾಗಿ ಸಪೋರ್ಟ್ ಕೊಡ್ತಾ ಇದೀವಿ ನಾವು ಇವಾಗ ಅದನ್ನು.
ವೀಣಾ ಅಂತ. ಇಲ್ಲಿ ಆ, ನಮ್ಮ ದೇಶದ ಲೇಡಿ ಡಾಕ್ಟರ್ ಆದ ಬ- ಬೆಂಗಾಲಿ ಡಾಕ್ಟರ್ ಅವ್ರ ಮೇಲೆ ಆಗಿರೋ ಅತ್ಯಾಚಾರ ನಾವು ಎಲ್ಲ ಖಂಡಿಸ್ತೇವೆ. ಇದು ಯಾವುದೇ ಹೆಣ್ಮಗುಗೆ ಯಾವುದೇ ಪ್ರೊಫೆಷನ್ ಆಗಲಿ ಆಗಬಾರ್ದು. ಈ ನಮ್ಮ ಸ್ವತಂತ್ರ ಭಾರತದಲ್ಲಿ ಇಂಥ ಒಂದು ಕೃತ್ಯ ಆಗಿದೆ ಅಂದ್ರೆ ಇದು ನಿಜವಾಗ್ಲೂ ಆ, ಅವಮಾನ ಆಗುವಂಥ ವಿಷಯ. ಇಂಥ ಒಂದು ಕೃತ್ಯ ಯಾವತ್ತೂ ಆಗಬಾರ್ದು ನಮ್ಮ ದೇಶದಲ್ಲಿ ಅನ್ ಅನ್ನೋ ಥರ ನಾವು ನಡ್ಕೊಂಡು ಹೋಗಬೇಕು. ನಮ್ಮ ಗೌರ್ಮೆಂಟು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕು, ಜನಗಳು ಇದ್ರ ಬಗ್ಗೆ ಅವೇರ್ನೆಸ್ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಆ, ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.